School is a place of temple ಅಂತ. ಆ ಮಕ್ಕಳಿಗೆ ಇವತ್ತು ಅವರ ಒಂದು ಆಶೀರ್ವಾದನೂ ಬೇಕಾಗ್ತದೆ. ಮಕ್ಕಳ ಒಂದು ಪ್ರೀತಿ ಸಂಪಾದಿಸದೆ ಅವ್ರ ಮನಸ್ಸು ಗೆದ್ಬಿಟ್ರೆ ನಾವ್ ಏನ್ ಬೇಕಾದ್ರೂ ಮಾಡ್ಬೋದು. ಸೊ ಇವಾಗೆಲ್ಲ ಅವ್ರು ಮನ್ಸು ಮಾಡಿದ್ದಾರೆ. ಈ ಸತಿ ಟಾಪ್ ಇನ್ the country ತಗೊಂಬರ್ತೀನಿ ಅಂತ ಪ್ರಾಮಿಸ್ ಮಾಡಿದ್ದಾರೆ. ರಿಸಲ್ಟ್ಸ್ ಎಲ್ಲ ಏನೋ ಅದನ್ನ ಕೀಪ್ ಅಪ್ ಮಾಡ್ತಾರೆ ಅಂತ ನಂಬ್ಕೊಂಡು. ನಮ್ಮ ಮಕ್ಕಳೆಲ್ಲ ಬಹಳಷ್ಟು ಒಳ್ಳೆ ಹುಡುಗರೆ. ಮಕ್ಳು, ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳಾಗ್ಲಿ ತುಂಬಾ ಒಳ್ಳೆಯವರಿದ್ದಾರೆ. ಅವರೆಲ್ಲ ಒಳ್ಳೇದಾಗ್ಲಿ.
ಬ್ರದರ್ ಆದ ಬಾಲ್ ಟಿ ಬಾಲಕೃಷ್ಣ ಅವರ ಹುಟ್ಟುಹಬ್ಬ ಇವತ್ತು ಆಚರಿಸ್ತಾ ಇದ್ದಾರೆ ಅದ್ದೂರಿಯಾಗಿ. ಸೊ ಇವತ್ತು ನಮ್ಮ ಸಂಘದಿಂದ, ಅಖಿಲ ಭಾರತ ಸಾಧು ಚಟ್ಟಿ ಇಪ್ಪತ್ನಾಲ್ಕು ಸಂಘದಿಂದನೂ ಅವ್ರಿಗೆ ಶುಭಾಶಯ ತಿಳಿಸ್ತಾ, ಇನ್ನೂ ನೂರು ಕಾಲ ಹೆಚ್ಚು ಆರೋಗ್ಯದಿಂದ ಇಟ್ಟು ನಮಗೆಲ್ಲ ಮಾರ್ಗದರ್ಶನ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಅದೇ ಥರ ಎಲ್ಲ ಮಕ್ಕಳಿಗೂ ವಿದ್ಯಾಭ್ಯಾಸ ಕೊಡ್ತಾ ಇದ್ದಾರೆ. ಎಷ್ಟು ಒಂದು ಈ- ಆ- ಹತ್ತತ್ರ ಒಂದು ನಲ್ವತ್ತು ಐವತ್ತು ವರ್ಷದಿಂದ ಕೊಡ್ತಾ ಇದ್ದಾರೆ. ಸೊ ಈ ಒಂದು ನಿಟ್ಟಿನಲ್ಲಿ ಅವ್ರ ಮಕ್ಕಳು ಇವತ್ತು ಇಡೀ ದೇಶದಲ್ಲಿ ವ್ಯಾಪಿಸಿ ಎಲ್ಲ ಕಡೆ ಡಾಕ್ಟರ್ಗಳು, ಇಂಜಿನಿಯರ್ಗಳು ಎಲ್ಲ ಕಡೆ ಆಗಿದ್ದಾರೆ. ಅವರಿಂದ ಒಳ್ಳೆ ಹೆಸರು ಇನ್ಸ್ಟಿಟ್ಯೂಷನ್ಸ್ಗಿದೆ. ಎಲ್ಲ ಮೂರು ಇನ್ಸ್ಟಿಟ್ಯೂಷನ್ಸ್ಗೂ ವರ್ಷ ಹೆಸರಿದೆ. ಇದೇ ಥರ ಅವರು ಮುಂದೆ ಸೇವೆ ಮಾಡ್ತಾ ದೇಶ ಸೇವೆಯಲ್ಲೂ ತೊಡಗಿಸ್ಕೊಳ್ಳಿ ಅಂತ ಆಶಿಸ್ತೀನಿ.